ಈ ಕನಸು ಈ ಜಗತ್ತಿನಲ್ಲಿ ನೀವು ನೆನಪು ಮಾಡಿಕೊಳ್ಳಿ. ದಾರಿಯಲ್ಲಿ ಕಸ ಗುಡಿಸೋಳು ವಚನ ಬರೀತಾಳೆ ಅಂದರೆ, ದೋಣಿಯನ್ನು ಆಯಿಸುವಂತ ಅಂಬಿಗರ ಚೌಡಯ್ಯ ವಚನ ಬರೀತಾನೆ ಅಂದರೆ, ಬಟ್ಟೆಯನ್ನು ಒಗೆಯುವಂತಹ ಮಡಿವಾಳ ಮಾಚಿದೇವ ಅನುಭವ ಮಾಡ್ತಾನೆ ಅಂದರೆ, ಸುಮ್ಮನೆ ಎಕ್ಸೆಪ್ಟ್, ಸುಮ್ಮನೆ ಕಲ್ಪನೆ ಮಾಡಿಕೊಡ್ರಿ. ಈ 1947ರಲ್ಲಿ ಪ್ರಜಾಪ್ರಭುತ್ವ ಬಂದ ಮೇಲೆ, Ambedkar ಅವರ ಸಂವಿಧಾನ ಬಂದ ಮೇಲೆ ನೀವು ಪಾರ್ಟಿ, ಸ್ಕೂಲು, ಚೀಟಿ ನೋಡಿದವರು ಯಾರು ತಿಳಿತಿಲ್ಲ. ಈ 70-80 ವರ್ಷದೊಳಗಡೆನೆ ನೀವು ಬಹಳ ನಿಮ್ಮ ಮನೆ ಒಳಗಡೆ ಬಹಳ ದೊಡ್ಡವರಾಗಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ, ಯಾರು ಡಾಕ್ಟ್ರು, ಯಾರು ಇಂಜಿನಿಯರು, ಯಾರು ಮೆಡಿಕಲ್ ಆಫೀಸರ್ಸ್ಗಳು? ಇನ್ನು 1000 ವರ್ಷದ ಹಿಂದೆ ಕೇರಿಯಿಂದನೇ ಹೊರಗಡೆ ಬರಲಾರದಂತಹ, ಮನುಷ್ಯ ಸಮಾಜವನ್ನೇ ಮುಟ್ಟಿಸಿಕೊಳ್ಳಲಾರದಂತಹ ಮಾದಾರ ಚೆನ್ನಯ್ಯ ವಚನ ಬರೀತಾನೆ ಅಂತಂದ್ರೆ ಎಂತಹ ಕಲ್ಪನೆ ಇರ್ಬೋದು AnubhavaMantapa. ಸುಮ್ಮನೆ basavanna ಅಂದರೆ ನಾಲ್ಕು ಕಾಲು ಎತ್ತು, ಎರಡು ಕೋಡು, ಒಂದು ಬಾಲ ಅಲ್ಲ. ಬಸವ ಜಯಂತಿ ಅಂದ ದಿವಸನೇ ಎತ್ತಿನ ಮೆರವಣಿಗೆ ಮಾಡ್ಬಿಟ್ಟು ಕೋಸಂಬರಿ ತಿಂದ್ಬಿಟ್ಟು ಕುರ್ಮಾಮ ಬುರ್ಬುಸ್ಸು. ನಾಲ್ಕು ಕಾಲು ಎತ್ತಿಟ್ಬಿಟ್ಟು ಏನು ಎತ್ತಿನ ಮೆರವಣಿಗೆ ಮಾಡಿಬಿಡ್ತಾರೆ basavanna ಅಂದ್ರೆ. ಹಾಗಲ್ರಿ basavanna ಅಂದ್ರೆ. ಬಸವಣ್ಣನನ್ನು ತಿಳಿದುಕೊಂಡ್ಬಿಟ್ಟಿದ್ರೆ ಈ ಕರ್ನಾಟಕದೊಳಗಡೆ, ಕರ್ನಾಟಕ ಅಂದರೆ basavanna ಅಂದರೆ ಕರ್ನಾಟಕದ ಹೀರೋ. ಬಸವಣ್ಣನವ್ರನ್ನ ಕರ್ನಾಟಕದಿಂದ ತೆಗೆದು ಬಿಟ್ರೆ ಕರ್ನಾಟಕ it is zero. ಇಡೀ ಸಾಂಸ್ಕೃತಿಕ ನಾಯಕ ಆತ, ಇಡೀ ಸಂಸ್ಕೃತಿಯ ಪರಂಪರೆಯ ಒಂದು ಭವ್ಯ ಬೆಳಕೋದು. 1964ಗೆ ಭಾಳ ಜನ ವಕೀಲರವರೆಲ್ಲ ಇದ್ದಾರೆ. ವಯಸ್ಕರ ಶಿಕ್ಷಣ ಸಂಸ್ಥೆ ಬಂತು, ಅಡಲ್ ಎಜುಕೇಶನ್, ರಾತ್ರಿ ಶಾಲೆ ಪಾಠಶಾಲೆ. ಲದ್ವಾರೆ ವಯಸ್ಸಾದವ್ರಿಗೆ ರಾತ್ರಿ ಶಾಲೆ ಪಾಠಶಾಲೆ ಅಲ್ವಾ ನಿಮ್ಮದು? ರಾತ್ರಿ ಪಾಠಶಾಲೆ ಅದು ಯಾರಿಗೆ? ಯಾರಿಗೆ? ಸೀನಿಯರ್ ಸಿಟಿಜನ್ಸ್, 60 ವರ್ಷ ಮೇಲ್ಪಟ್ಟವ್ರಿಗೆ ರೈಲ್ವೆ ಟಿಕೆಟ್ ಫ್ರೀ ಅಲ್ವಾ?
1964ರಲ್ಲಿ 1000 ಅಲ್ಲ 5000 ವರ್ಷದ ಇತಿಹಾಸ ಇರುವಾಗ ವಯಸ್ಕರ ಶಿಕ್ಷಣ ಸಂಸ್ಥೆ ಬಂದು ಶಿಕ್ಷಣ ಕೊಡಬೇಕು ಅಂತ ಯೋಚನೆ ಮಾಡುವಾಗ, ಇದೇ ಕರ್ನಾಟಕದ ಒಳಗಡೆ 1000 ವರ್ಷದ ಹಿಂದೆ ಇದೇ ಕರ್ನಾಟಕದ ಕಲ್ಯಾಣದ ಅನುಭವ ಮಂಟಪದಲ್ಲಿ ಎಲ್ಲ ಕೆಳವರ್ಗದವರನ್ನು ಕರೆಸಿ ಅವರಿಗೆ ಅಕ್ಷರಾಭ್ಯಾಸ ಮಾಡಿ ಅವರ ಕೈಯಲ್ಲಿ ವಚನ ಸಾಹಿತ್ಯ ರಚನೆ ಮಾಡಿಸ್ತಾನಂದ್ರೆ AnubhavaMantapa ಯಾಕೆ ಬೇಕಾಗಿತ್ತು? It's very ಬಹಳ ಅತಿ ಅದ್ಭುತವಾದ ಚಿಂತನೆ. ನೀವು AnubhavaMantapa ಭಾಳ ಜನರಿಗೆ ಗೊತ್ತಿಲ್ಲ. AnubhavaMantapa ಇಲ್ಲ ಅಂತ ಹೇಳಿದರು. ಈ AnubhavaMantapa ಇದೆ ಅಂತ ಅಧಿಕೃತವಾಗಿ ಹೇಳಿದವರು ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು. ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಮೂಲತಃ lingayata ರು, ಕನ್ವರ್ಟೆಡ್ ಟು ಕ್ರಿಶ್ಚಿಯನ್. ಯಾವ ಯಾವ ಮಂತಂದವ್ರು ಅಂತ ಹೇಳಕ್ ಹೋಗಲ್ಲ, ಮತ್ತು ನೀವು ಹೊಯ್ಕೋತೀರಿ, ನಿಮಗೆ ಜಾತಿ ಶ್ರೇಷ್ಠತೆ ಅಲ್ಲ. ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರೇ ಸರ್ವಜ್ಞನ ವಚನಗಳನ್ನು ಸಂಗ್ರಹಣೆ ಮಾಡಿದವರು. ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರೇ AnubhavaMantapa ಇದೆ ಅಂತ ಹೇಳಿದವರು. ಅಂದರೆ AnubhavaMantapa ಅನ್ನೋದು ಕಲ್ಪನೆ ಇದೆಯಲ್ರಿ ಇವತ್ತು. ಇದನ್ನೇ basavanna AnubhavaMantapa ಅಂದಿದ್ವಿ, ನೀನು ಅಲ್ಲ. ಅಲ್ಲಿ ಯಾರಿಗೆ ಮಾತನಾಡಲಿಕ್ಕೆ ಧೈರ್ಯ ಇದೆ ನೀವು ಮಾತನಾಡಿ, ಯಾರಿಗೆ ನಿಮ್ಮ ಅನುಭವ ಹೇಳಲಿಕ್ಕೆ ಶಕ್ತಿ ಇದೆ ನೀವು ಅದನ್ನು ಹೇಳಿ. ನಿಮಗೆ ಯಾರಿಗೆ ಸ್ವತಂತ್ರತೆಯಿಂದ ಹೇಳುವ ಶಕ್ತಿ ದೇವರು ನಿಮಗೆ ಕೊಟ್ಟು, ಯಾಕಂದ್ರೆ ದೇವರು ಸ್ವತಂತ್ರ, ಸೃಷ್ಟಿ ಸ್ವತಂತ್ರ, ನೀನು ಸ್ವತಂತ್ರ, ನಿನ್ನ ಅನುಭವವೂ ಸ್ವತಂತ್ರ. ಈ ಕಾನ್ಸೆಪ್ಟ್ ಇದೆಯಲ್ರಿ, ಅಬ್ರಾಮ್ ಲಿಂಕನ್ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ನಿರ್ಮಿತವಾಗಿರ್ತಕ್ಕಂತಹ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ ಅಬ್ರಾಮ್ ಲಿಂಕನ್. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ನಿರ್ಮಿತವಾಗಿರ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ ಅಂತ ಅವರು ಹೇಳುವಾಗ, ಬಸವಣ್ಣನವರು ಪ್ರಜೆಗಳಿಂದಲ್ಲ ಪ್ರಜೆಗಳಿಂದಲ್ಲ ಮನುಷ್ಯ ಕುಲದಿಂದ. ಪ್ರಜೆ ಬೇರೆ, ಮನುಷ್ಯ ಕುಲ ಬೇರೆ ರೀ. ಪ್ರಜೆ ಅಂದರೆ ಭಾಳ ದೊಡ್ಡ ಜನ ಪ್ರಜೆಗಳಿರ್ತಾರೆ, ಅದು ಗುಂಪುಗಾರಿಕೆ ಪ್ರಜೆಗಳು. XYZ ನೋಡ್ಕೋಬೇಕು, ಗುಂಪುಗಾರಿಕೆ ಪ್ರಜೆಗಳು ಅಂತ ಇರ್ತಾರೆ. ಈ ಗುಂಪುಗಾರಿಕೆಯ ಪ್ರಜೆಗಳನ್ನು ಮೀರಿ ಜನಸಾಮಾನ್ಯರ ಪ್ರಜೆಗಳು ಅನ್ನತಕ್ಕಂಥದ್ದು ಇದೆಯಲ್ಲ, ಈ ಜನಸಾಮಾನ್ಯರ ಹತ್ತಿರ ಬಂದು basavanna ಹೀಗೆ ನಡೆದು ಎತ್ತಿಕೊಂಡ, ಪ್ರೀತಿ ಮಾಡ್ದ. ಇಂತಹ basavanna ಕಟ್ಟದ್ನಲ್ಲ ಅನುಭವ ಮಂಟಪದಲ್ಲಿ ನೋಡಿ, ಅಕ್ಬರ್ನ ದೀನಿಲಾಶೆಯಲ್ಲಿದ್ದವರು ಬಹಳ 60 ಜನ, ಪ್ಲೇಟೋನ ಸುಖಿರಾಜ್ಯದಲ್ಲಿ ಇದ್ದವರು ಬಹಳ ಕಡಿಮೆ. ಗ್ರೀಕ್ ದೇಶ ಇತಿಹಾಸದ ಪ್ರಜೆಯನ್ನ ಹೇಳ್ತದ. ಗ್ರೀಕ್ ದೇಶ ಅತಿ ಅದ್ಭುತವಾದಂಥ ಚಿಂತನೆಯನ್ನು ಕೊಟ್ಟಿದೆ ಈ ಜಗತ್ತಿಗೆ. ಇಂತಹ ಗ್ರೀಕ್ ದೇಶದ ಅರಿಸ್ಟಾಟಲನ ಹತ್ತಿರ ಇದ್ದಂಥ ಶಿಷ್ಯರು ಬಹಳ ಕಡಿಮೆ.